ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ನಾರದರು ಬ್ರಹ್ಮದೇವನನ್ನು ಬಂದು ಕೇಳ್ತಾರೆ, ಏನೋ ಧ್ಯಾನ ಮಾಡ್ತಾ ಇರೋ ಹಂಗೆ ಕಾಣ್ತಾ ಇದ್ದೀಯಲ್ಲಪ್ಪ, ನೀನೇ ಎಲ್ಲ ಸೃಷ್ಟಿಯನ್ನು ಮಾಡತಕ್ಕಂತಹವನು, ಪಂಚಭೂತಗಳ ಸಹಾಯದಿಂದ ಈ ಇಡೀ ಜಗತ್ತಿನ ಸೃಷ್ಟಿಯನ್ನು ನೀನು ಮಾಡಿ ಮಾಡತಕ್ಕಂತಹವನು, ಎಲ್ಲ ಪ್ರಾಣಿಗಳನ್ನು ಸೃಷ್ಟಿಸ್ತಕ್ಕಂತಹವನು ನೀನು, ನೀನು ಆಲೋಚನೆಯಲ್ಲಿದ್ದೀಯಲ್ಲ, ಏನು ಸಮಾಚಾರ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದಾಗ ಆಗ ಬ್ರಹ್ಮದೇವ ಹೇಳ್ತಾನೆ, ಹೌದಪ್ಪ, ಎಲ್ಲಿಯವರೆಗೂ ಇನ್ನೊಂದು ಪರತತ್ವ ಇದೆ, ಅದೇ ಈ ಸೃಷ್ಟಿಗೆ ಕಾರಣ ಅಂತ ಹೇಳಿ ತಿಳಿಯೋದಿಲ್ವೋ ಅಲ್ಲಿಯವರೆಗೂ ನಾನೇ ಸೃಷ್ಟಿ ಮಾಡ್ತಾ ಇರ್ತ ರೀತಿಯಲ್ಲಿ ಕಾಣ್ತಾ ಇದೆ. ನನಗಿಂತ ಒಂದು ಬೇರೆಯ ತತ್ವ ಇದೆಯಪ್ಪ, ಪರಮಾತ್ಮ ತತ್ವ, ಭಗವತ್ ಪರಬ್ರಹ್ಮ ತತ್ವ, ಶ್ರೀಮನ್ನಾರಾಯಣ ಅಂತ ಹೇಳಿ ಅವನೇ ಇದೆಲ್ಲಕ್ಕೂ ಕಾರಣ. ನನ್ನೊಳಗೆ ಪ್ರವೇಶಿಸಿ ನನ್ನೊಳಗಿದ್ದು ಅವನು ಈ ಸೃಷ್ಟಿಗಳನ್ನೆಲ್ಲ ಮಾಡ್ತಾ ಇದ್ದಾನೆ ಅಂತ ಹೇಳಿ ನಾರಾಯಣನೇ ವೇದಗಳ ತಾತ್ಪರ್ಯ, ಅವನೇ ಅವನನ್ನೇ ಎಲ್ಲ ದೇವತೆಗಳು, ಅವನಿಂದನೇ ಎಲ್ಲ ದೇವತೆಗಳು ಹುಟ್ಟಿದ್ದಾರೆ. ಈ ಪ್ರಪಂಚದ ಸೃಷ್ಟಿಯ ಪ್ರತಿಯೊಂದಕ್ಕೂ ಕಾರಣನಾದಂತಹವನು ಅವನೇ. ಈ ಲೋಕವನ್ನು ಅವನೇ ಹೊಂದಿರ್ತಾನೆ, ಅದರ ಒಳಗೂ ಇರ್ತಾನೆ, ಹೊರಗೂ ಇರ್ತಾನೆ. ನಾರಾಯಣನೇ, ಅವನನ್ನು ಕುರಿತೇ ನಾವು ಎಲ್ಲ ಯಜ್ಞಗಳನ್ನು ಮಾಡ್ತೇವೆ, ಅವನನ್ನು ಕುರಿತು ತಪಸ್ಸನ್ನು ಮಾಡ್ತೇವೆ. ನಾರಾಯಣ ಅನ್ನತಕ್ಕಂತಹದ್ದೇ ಒಂದು ಮಹತ್ತಾದಂತಹ ವಿಜ್ಞಾನ, ವಿಶೇಷವಾದಂತಹ ಜ್ಞಾನ. ನಾರಾಯಣನನ್ನು ಹೊಂದತಕ್ಕಂತಹದ್ದೇ ನಮ್ಮೆಲ್ಲರ ಲಕ್ಷ್ಯ. ನಾವೆಲ್ಲರೂ ಸೇರಬೇಕಾದದ್ದು ಅವನನ್ನೇ ಅಂತ ಹೇಳಿ ಈ ಸಮಗ್ರ ಶಕ್ತಿಯು ಅವನಿಂದ ನನಗೆ ಬಂದಿದೆ, ಅವನೇ ನನ್ನೊಳಗೆ ಕೂಲು ಕುಳಿತು ಈ ಕೆಲಸವನ್ನು ಮಾಡಿಸ್ತಾ ಇದ್ದಾನೆ ಅಂತ ಹೇಳಿ ಅವರು ಹೇಳ್ತಾರೆ. ಅವ್ಯಕ್ತ ಭಾವದಲ್ಲಿರ್ತಕ್ಕಂತಹ ಮೂಲ ಪ್ರಕೃತಿ, ಅದು ಅವನಲ್ಲಿರತಕ್ಕಂತಹ ಈ ಸಮುದ್ರ, ನದಿಗಳು, ಸಮಸ್ತ ಪ್ರಾಣಿಗಳು ಎಲ್ಲವೂ ಕೂಡ ಆ ಪರಮಾತ್ಮನಿಂದನೇ ಆಗಿದ್ದಾವೆ. ಈ ಮನಸ್ಸು ಅನ್ನತಕ್ಕಂತಹದ್ದು ಅವನ ಹೃದಯದಲ್ಲಿ, ಅವನ ಹೃದಯದಿಂದನೇ ಬಂದಿದೆ. ನಮ್ಮಲ್ಲಿ ಇರತಕ್ಕಂತಹ ಈ ಧರ್ಮಕ್ಕೂ ನನಗೂ ನಿನಗೂ ನಿನ್ನ ಅಣ್ಣಂದಿರಾದಂತಹ ನಿನ್ನ ಸನಕ ಸನಂದನಾದಿಗಳಿಗೂ ಶಂಕರನಿಗೂ ಭಗವಂತನಿಗೂ ಎಲ್ಲರಿಗೂ ಕೂಡ ಅವನೇ ಆದಿಪುರುಷ, ಅವನೇ ನಿಯಾಮಕನಾಗಿದ್ದಾನೆ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ನಾನು ಈ ಪರಮಾತ್ಮನನ್ನು ಮೊದಲು ಪರಮಾತ್ಮನ ನಾಭಿಕಮಲದಿಂದ ನಾನು ಉತ್ಪತ್ತಿಯಾದಾಗ ಏನು ಮಾಡಬೇಕು ಅಂತ ಹೇಳಿ ನನಗೆ ಯಾವಾಗ ಗೊತ್ತಾಗಲಿಲ್ಲ. ಆ ಸಮಯದಲ್ಲಿ ನಾಭಿಯ ಆ ದಂಟು ನಾಳ, ಆ ನಾಳವನ್ನು ಹುಡುಕಿಕೊಂಡು ನಾನು ಹೋದೆ, ನನಗೆ ಏನೂ ತಿಳಿಯಲಿಲ್ಲ. ಆ ನಾಳದ ಅಯನ ಹೇಳಿದ್ವಿ ನಾವು ಹಿಂದೆ, ನಾಳದ ಅಯನ ಯಾವುದು? ನಾಳಾಯನ ಅನ್ನೋದರ ಬಗ್ಗೆ ಬದಲು ನಾರಾಯಣ ಅಂದಿದ್ರೆ ಅದೇ ಗೊತ್ತಾಗ್ಬಿಡ್ತಿತ್ತು ಅವ್ರಿಗೆ. ಆ ನಾರಾಯಣನನ್ನು ಹುಡುಕೋಲಿಕ್ಕೆ ನನಗೆ ಗೊತ್ತಾಗಲಿಲ್ಲ. ಆಗ ಅವನು ಹದಿನಾರನೆಯ ಅಕ್ಷರ ಮತ್ತು ಇಪ್ಪತ್ತೊಂದನೆಯ ಅಕ್ಷರವನ್ನು ಸೇರಿಸಿ ತಪ ಅಂತ ಹೇಳಿ ಹೇಳಿದ. ಆಗ ನಾನು ತಪಸ್ಸನ್ನು ಮಾಡಿದಾಗ ನನ್ನ ಜ್ಞಾನಕ್ಕೆ ನನಗೆ ತಿಳುವಳಿಕೆ ಬಂದಿತು. ನಾರಾಯಣನ ತಪಸ್ಸನ್ನು ನಾನು ಮಾಡಿದೆ. ಶುರುವಿನಲ್ಲಿ ನಾನು ಪರಮಾತ್ಮನ ನಾಭಿಕಮಲದಿಂದ ಜನಿಸಿದಾಗ ನನಗೆ ಯಜ್ಞವನ್ನು ಮಾಡುವುದಕ್ಕೆ ಆ ಪುರುಷನನ್ನು ಬಿಟ್ಟರೆ, ಆ ಪುರುಷನಲ್ಲಿ ಇರತಕ್ಕಂತಹ ಸಾಮಗ್ರಿಗಳನ್ನು ಬಿಟ್ಟರೆ ಬೇರೆ ಯಾವ ಸಾಮಗ್ರಿಗಳು ನನಗೆ ದೊರಕಲೇ ಇಲ್ಲ. ಹಾಗಾಗಿ ಆ ಯಜ್ಞಪುರುಷ, ಸ್ತಂಭ, ಕುಶ, ಯಜ್ಞಭೂಮಿ, ಸರಿಯಾದ ಸಮಯ ಮತ್ತು ಮಾಡತಕ್ಕಂತಹ ಅದಕ್ಕೆ ಬೇಕಾದಂತಹ ಎಲ್ಲ ಪೂರಕವಾದಂತಹ ವಸ್ತುಗಳು, ಈ ಎಲ್ಲವನ್ನೂ ಕೂಡ ನಾನು ಆ ಭಗವಂತನೇ, ಅವನ ಶರೀರದಿಂದನೇ, ಆ ವಿರಾಟ ಸ್ವರೂಪನಿಂದನೇ ನಾನು ಪಡೆದುಕೊಂಡೆ ಅಂತ ಹೇಳಿ ಹೇಳ್ತಾರೆ. ತೇಷು ಯಜ್ಞಸ್ಯ ಪಶವಃ ಸ ವನಸ್ಪತಯಃ ಕುಶಾಹ ಇದಂಚ ದೇವ ಯಜನಂ ಕಾಲಶ್ಚೋರು ಗುಣಾನ್ವಿತಃ. ನಾನು ಅವನಿಂದನೇ ಎಲ್ಲವನ್ನ ಪಡೆದುಕೊಂಡೆ ಅಂತ ಹೇಳಿ ಅವ ಭಗವಂತ ಹೇಳ್ತಾನೆ, ಬ್ರಹ್ಮದೇವ ಹೇಳ್ತಾನೆ. ಹೀಗೆ ಅವನ ಅಂಶಗಳಿಂದಲೇ ಸಂಗ್ರಹಿಸಿದಂತಹ ವಸ್ತುಗಳಿಂದ ನಾನು ಯಜ್ಞವನ್ನು ಆ ವಿರಾಟ ರೂ ವಿರಾಟ ಸ್ವರೂಪನಾದಂತಹ ಭಗವಂತನಿಗೋಸ್ಕರ ಮಾಡಿದೆ. ಎಲ್ಲವನ್ನೂ ಕೂಡ ಅವನ ಶರೀರದಿಂದಲೇ ನಾನು ಒದಗಿಸಿಕೊಳ್ಳಬೇಕಾಯಿತು, ಬೇರೆ ನನಗೆ ಯಾವುದೂ ಇರಲಿಲ್ಲ. ಯಾಕೆಂದರೆ ಸೃಷ್ಟಿಯ ಆದಿ ಆಗ ನಾವು ಹೇಳಿದ್ವಿ ಸೃಷ್ಟಿ ಯಾವ ಯಾವ ರೀತಿಯಲ್ಲಿ ಬಂತು. ಮೊದಲು ಒಂದು ಸ್ಪೇಸ್, ಮೊದಲು ಒಂದು ಆಕಾಶ ಉತ್ಪತ್ತಿಯಾಯಿತು. ಆ ಆಕಾಶದಿಂದ ವಾಯು ಉತ್ಪತ್ತಿಯಾಯಿತು. ವಾಯುವಿನಲ್ಲಿ ಘರ್ಷಣೆಯಿಂದ ಬೆಂಕಿ ಉತ್ಪತ್ತಿಯಾಯಿತು. ಆ ಬೆಂಕಿಯಿಂದ ನೀರು ಉತ್ಪತ್ತಿಯಾಯಿತು. ನೀರು ಇರತಕ್ಕಂತಹ ಜಾಗದಲ್ಲಿ ಆ ಭೂಮಿ ಉಂಟಾಯಿತು. ಇದು ಐದು ಪಂಚಭೂತಗಳು. ಈ ಪಂಚಭೂತಗಳಿಂದ ಅದಕ್ಕೆ ಸಂಬಂಧಪಟ್ಟ ಶಬ್ದ ಸ್ಪರ್ಶ ರೂಪ ರಸಗಂಧಗಳು ತಿಳಿಯಿತು. ಅದನ್ನು ಅನುಭವಿಸೋದಕ್ಕೆ ಐದು ಪಂಚೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು, ಶಬ್ದ ಸ್ಪರ್ಶ ರೂಪ ರಸಗಂಧಗಳು. ಮತ್ತು ಅದನ್ನು ಅನುಭವಿಸೋದಕ್ಕೆ ಇದ್ದಂತಹ ಎರಡು ಕಾಲು, ಎರಡು ಕೈ, ಕಿವಿ, ಕಣ್ಣುಗಳು, ಮೂಗು, ಇವುಗಳು ಉಳಿದ ಐದು ಕರ್ಮೇಂದ್ರಿಯಗಳಾಗಿ, ಮತ್ತು ಇದನ್ನು ಹತೋಟಿಯಲ್ಲಿ ಇಡೋದಕ್ಕೆ ಮನಸ್ಸನ್ನು ಕೂಡ ಭಗವಂತ ಸೃಷ್ಟಿ ಮಾಡಿದ ಅಂತ ಹೇಳಿ ಹಿಂದೆ ಹಿಂದೆ ನಾವು ನೋಡಿದ್ವಿ. ಆಮೇಲೆ ನಾನು ಯಜ್ಞವನ್ನು ಮಾಡಿದ ಮೇಲೆ ಒಂಬತ್ತು ಪ್ರಜಾಪತಿಗಳು, ಆ ಪ್ರಜಾಪತಿಗಳು ಯಜ್ಞವನ್ನು ಮಾಡಿದರು. ನಿನ್ನ ಸಹೋದರರಾದ ಸನಕಸನಂದನಾದಿಗಳು ಯಜ್ಞವನ್ನು ಮಾಡಿದರು. ಆ ಪರಮಾತ್ಮನನ್ನು ಮುಂದಕ್ಕೆ ಆರಾಧಿಸಿದರು. ಅದಾದ ನಂತರ ಮನುಗಳು, ಋಷಿಗಳು, ದೇವತೆಗಳು, ದೈತ್ಯರು, ದಾನವರು ಮತ್ತು ಮಾನವರು ಕೂಡ ಪರಮಾತ್ಮನಲ್ಲಿ ಯಜ್ಞವನ್ನು ಮಾಡಿದರು, ಯಜ್ಞವನ್ನು ಪರಮಾತ್ಮನಿಗಾಗಿ ಯಜ್ಞವನ್ನು ಮಾಡಿದರು ಅಂತ ಹೇಳಿ. ನಾರಾಯಣೇ ಭಗವತಿ ತದಿದಂ ವಿಶ್ವಮಾಹಿತಂ ಗೃಹೀತ ಮಾಯೋರುಗುಣ ಸ್ವರ್ಗಾದಾವ ಗುಣಃ ಅಂತ ಹೇಳಿ, ಮತ್ತೆ ಸಜಾಮಿ ತನ್ನಿಯುಕ್ತೋಹಂ ಹರೋ ಹರತಿ ತದ್ವಶಃ ವಿಶ್ವಂ ಪುರುಷರೂಪೇಣ ಪರಿಪಾತಿ ತ್ರಿಶಕ್ತಿ ದೃಕ್. ಈ ಪರಮಾತ್ಮ ಇಡೀ ಜಗತ್ತು ನಾರಾಯಣನಲ್ಲಿ ನೆಲೆ ಮಾಡಿದೆ. ತಾನು ತ್ರಿಗುಣಾತೀತನಾದರೂ ಕೂಡ, ಅಂದರೆ ಅವನಿಗೆ ಯಾವ ಗುಣಗಳು ಅಂಟಿಕೊಳ್ಳೋದಿಲ್ಲ. ತ್ರಿಗುಣ ಅಂದರೆ ನಾವು ಸತ್ವರಜ ತಮೋ ಗುಣಗಳಿಂದ ನಾವು ತುಂಬಿದ್ದೇವೆ ಮನುಷ್ಯರು, ಆದರೆ ಭಗವಂತ ಇದರಿಂದ ಅತೀತನಾಗಿದ್ದಾನೆ. ಆದರೆ ಸೃಷ್ಟಿಗೆ ಮೂಲವಾದಂತಹ ಕಾರಣ ಈ ತ್ರಿಗುಣಗಳೇ. ಸತ್ವರಜ ತಮೋ ಗುಣಗಳಲ್ಲಿ ವ್ಯತ್ಯಾಸವಾಯಿತು, ಹಾಗಾಗಿ ಸೃಷ್ಟಿಯ ಆರಂಭವಾಯಿತು ಅಂತ ಹೇಳಿದ್ವಿ. ಎರಡು ಮೂರು ಒಂದೇ ಸಮದಲ್ಲಿ ಇದ್ದರೆ ಸತ್ವರಜ ತಮೋ ಗುಣಗಳು ಅದು ಪ್ರಳಯ ಕಾಲ. ಹಾಗಾಗಿ ಇದರಲ್ಲಿ ಏರುಪೇರಾದಾಗ ಸೃಷ್ಟಿಯ ಆರಂಭ. ತಾನು ತ್ರಿಗುಣಾತೀತನೇ ಆಗಿದ್ದರೂ ಕೂಡ ಈ ಭಗವಂತ ಉದ್ದೇಶವಾಗಿ ತನ್ನ ಮಾಯೆಯಿಂದ ಸೃಷ್ಟಿಯನ್ನು ಮಾಡುವ ಉದ್ದೇಶದಿಂದ ತ್ರಿಗುಣಾತೀತನಾದರೂ ಕೂಡ ಸ್ವಯಂ ಪ್ರೇರಣೆಯಿಂದ ಈ ತ್ರಿಗುಣಗಳಿಗೆ ತ್ರಿಗುಣಗಳನ್ನು ಸ್ವೀಕಾರ ಮಾಡ್ತಾನೆ. ಅವನಿಗೆ ಅಧೀನವಾಗಿಯೇ ಇರತಕ್ಕಂತಹ ಈ ಸೃಷ್ಟಿ ಕಾರ್ಯಗಳನ್ನು ಮತ್ತೆ ಸೃಷ್ಟಿ ಕಾರ್ಯಗಳನ್ನು ಮಾಡುವುದಕ್ಕಾಗಿ ನನ್ನಲ್ಲಿಯೇ ನಿಂತು ಕೆಲಸವನ್ನು ಮಾಡ್ತಾನೆ. ಅಂದರೆ ಬ್ರಹ್ಮ ಹೇಳ್ತಕ್ಕಂಥ ಮಾತು, ಆ ಪರಮಾತ್ಮ ಶ್ರೀಮನ್ನಾರಾಯಣನೇ ಸೃಷ್ಟಿಯ ಕಾರ್ಯ ಮಾಡೋದಕ್ಕೆ ಸ್ವಯಂ ತಾನು ಆ ತ್ರಿಗುಣಗಳನ್ನು ಸ್ವೀಕಾರ ಮಾಡ್ತಾನೆ. ತಾನೇ ನನ್ನೊಳಗೆ ಸೇರಿ, ಅಂದರೆ ಬ್ರಹ್ಮನೊಳಗೆ ಸೇರಿ ಸೃಷ್ಟಿಯ ಕಾರ್ಯವನ್ನು ಮಾಡ್ತಾನೆ, ಮತ್ತು ರುದ್ರನೊಳಗೆ ಸೇರಿ ಲಯ ಕಾರ್ಯವನ್ನು ಅವನೇ ಮಾಡ್ತಾನೆ ಅಂತ ಹೇಳಿ. ಹಾಗಾಗಿ ಸೃಜಾಮಿ ತನ್ನುಯುಕ್ತೋಹಂ, ನಾನು ಅವನು ನಿಯೋಜಿಸಿದ ಮನುಷ್ಯನಾಗಿ ಅವನೇ ನನ್ನೊಳಗಿರುವ ಕಾರಣ ಸೃಜಾಮಿ, ನಾನು ಸೃಜಿಸ್ತೇನೆ, ಸೃಷ್ಟಿಸ್ತೇನೆ. ಹರೋ ಹರತಿ ತದ್ವಶಃ, ಅವನಿಂದಲೇ ಹರನು ಯಾರು, ಶಿವನು ರುದ್ರನು ಸಂಹಾರವನ್ನು ಮಾಡ್ತಾನೆ ಅಂತ ಹೇಳಿ. ಒಟ್ಟಿನಲ್ಲಿ ಹೇಳುವುದಾದರೆ ಆ ಭಗವಂತನನ್ನು ಬಿಟ್ಟರೆ ಸದ್ರೂಪವಾಗಲಿ ಅಸದ್ರೂಪವಾಗಲಿ ಕಾರ್ಯವಾಗಲಿ ಕಾರಣವಾಗಲಿ ಯಾವುದೂ ಇಲ್ಲ, ಎಲ್ಲವೂ ಆ ಭಗವಂತನೇ ಅಂತ ಹೇಳಿ ಹೇಳ್ತಾನೆ. ಆದ್ದರಿಂದ ನಾನೇನು ಮಾಡ್ತೀನಿ, ಆ ಪರಮಾತ್ಮನನ್ನು ಪ್ರೇಮದಿಂದ ಭಜಿಸ್ತೇನೆ. ಬಹಳ ಮುಖ್ಯವಾದ ವಿಚಾರ.
ಆ ಭಗವಂತನಿಗೆ ಸೃಷ್ಟಿಯಾದಾಗ ನೀನು ಸೃಷ್ಟಿ ಕಾರ್ಯವನ್ನು ಮಾಡು ಅಂತ ಹೇಳಿದಾಗ ಬ್ರಹ್ಮದೇವ ಹೇಳ್ತಾನಂತೆ, ನಾನು ಮಾಡ್ತೇನಪ್ಪ, ಆದರೆ ನನ್ನದೊಂದು ವಿನಂತಿ ಇದೆ ನಿನ್ನ ಕಡೆಯಲ್ಲಿ ಅಂತ ಹೇಳಿ. ಏನಂತ ಅಂದರೆ, ನಾಲ್ಕು ತಲೆಗಳಿದ್ದಾವೆ, ನಾಲ್ಕು ತಲೆಯಲ್ಲಿಯೂ ಕೂಡ ನಾಲ್ಕು ಬಾಯಿಗಳಲ್ಲಿ ನಾನು ನಾಲ್ಕು ವೇದಗಳನ್ನು ನಿರಂತರವಾಗಿ ಪಠಣೆ ಮಾಡಿಕೊಂಡು ನಿನ್ನ ಧ್ಯಾನವನ್ನು ಮಾಡಿಕೊಂಡು ಇರತಕ್ಕಂತಹ ಸಮಯದಲ್ಲಿ ನನಗೆ ಯಾವ ಅಹಂಕಾರವೂ ಬಾರದೇ ಇರ ಇರುವ ರೀತಿಯಲ್ಲಿ ನೀನೇ ನೋಡಿಕೊಳ್ಬೇಕು, ನೀನು ನನಗೆ ಆಶೀರ್ವದಿಸಬೇಕು. ನಿನ್ನ ಭಕ್ತಿಯಿಂದ ಕಿಂಚಿತ್ ಆ ಕಡೆ ಈ ಕಡೆ ಹೋಗಕ್ ಹೋಗದೇ ಇರುವ ರೀತಿಯಲ್ಲಿ ನನ್ನನ್ನು ನೀನೇ ನೋಡಿಕೊಳ್ಳಬೇಕು ಅಂತ ಹೇಳಿ ಬ್ರಹ್ಮದೇವ ಶ್ರೀಮನ್ ನಾರಾಯಣನನ್ನು ಬೇಡ್ತಾನಂತೆ. ಅವನೇ ಹೇಳ್ತಾನೆ, ಪ್ರೇಮದಿಂದ ನಾನು ಭಗವಂತನನ್ನು ಹೃದಯದಲ್ಲಿ ನೆನೆಯುತ್ತಾ ಮಗ್ನನಾಗಿರ್ತೇನೆ. ಮೊದಲು ಪ್ರಶ್ನೆ ಕೇಳಿದ್ರು ನಾರದರು, ಎಲ್ಲೋ ನೀವು ಯಾವುದೋ ಕಡೆಯಲ್ಲಿ ಮಗ್ನರಾಗಿದ್ದಂತೆ ಕಾಣುತ್ತೆ, ಯಾವ ಆಲೋಚನೆಯನ್ನು ಮಾಡ್ತಾ ಇದ್ರಿ, ನೀವೇ ಸೃಷ್ಟಿಕರ್ತರಾಗಿದ್ದರೂ ಕೂಡ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದ್ದಕ್ಕೆ ಈಗ ಹೇಳ್ತಾ ಇದ್ದಾರೆ ಉತ್ತ ಉತ್ತರ, ನೋಡಪ್ಪ, ಅದೇ ಕಾರಣದಿಂದ ನಾನು ಹೃದಯದಲ್ಲಿ ಪರಮಾತ್ಮನನ್ನು ನಾನು ನೆನೆಯುತ್ತಾ ಇರ್ತೀನಿ, ಅದೇ ಕಾರಣ ನನ್ನ ಮಾತು ಯಾವತ್ತೂ ಸುಳ್ಳಾಗೋದಿಲ್ಲ. ಭಗವಂತನನ್ನು ಯಾರು ಹೃದಯದಲ್ಲಿ ನೆಲೆಸಿಕೊಳ್ಳುತ್ತಾರೋ ಅವರು ಸುಳ್ಳು ಆಡುವುದಿರಲಿ, ಅದರ ಆಲೋಚನೆಯನ್ನು ಕೂಡ ಮಾಡೋದಕ್ಕೆ ಸಾಧ್ಯವಿಲ್ಲ. ಅದೇ ಕಾರಣ ಇಂದ್ರಿಯಗಳು ಮರ್ಯಾದೆಯನ್ನು ಬಿಟ್ಟು ಹೋಗೋದಿಲ್ಲ. ಒಂದೊಂದು ಇಂದ್ರಿಯಗಳಿಗೆ ಒಂದೊಂದು ಮರ್ಯಾದೆ ಅಂತ ಇದೆ, ಆ ಮರ್ಯಾದೆಯನ್ನು ದಾಟಬಾರದು. ಅದು ನನ್ನಿಂದ ಸಾಧ್ಯವಾಗುವ, ನಾನು ಮಾಡೋದಿಲ್ಲ. ನಾನು ವೇದಮಯನಾಗಿದ್ದೇನೆ. ಎಲ್ಲ ವೇದಗಳನ್ನು ಭಗವಂತ ತಾನು ಚತುರ್ಮುಖನನ್ನು ಸೃಷ್ಟಿ ಮಾಡಿದಾಗ ಒಂದು ಕ್ಷಣದಲ್ಲಿ ಹೇಳಿಕೊಟ್ಟನಂತೆ. ಆ ಪರಮಾತ್ಮನ ಶಕ್ತಿಯಿಂದಲೇ ಪರಬ್ರಹ್ಮ ಒಂದೇ ಕ್ಷಣದಲ್ಲಿ ಗ್ರಹಿಸಿಬಿಟ್ನಂತೆ. ಅದಕ್ಕೆ ಅವನನ್ನು ಆದಿಕವಿ ಅಂತ ಹೇಳೋದು. ಹಾಗಾಗಿ ಇವನು ನಾನು ವೇದಮಯನಾಗಿದ್ದೇನೆ, ತಪೋಮಯನಾಗಿದ್ದೇನೆ, ದೊಡ್ಡ ದೊಡ್ಡ ಪ್ರಜಾಪತಿಗಳು ನನಗೆ ನಮಸ್ಕಾರವನ್ನು ಮಾಡ್ತಾರೆ, ಹಾಗೆ ಅದಕ್ಕೋಸ್ಕರ ನನ್ನನ್ನು ಪ್ರಜಾಪತಿ ಸಾರ್ವಭೌಮ ಅಂತ ಕೂಡ ಕರೀತಾರೆ. ಇಷ್ಟಾದರೂ ಕೂಡ ಇಂತಹ ನನಗೆ ಸಂಪೂರ್ಣವಾದ ಯೋಗನಿಷ್ಠೆಯಲ್ಲಿ ನಾನು ಕೆಲಸವನ್ನು ಮಾಡಿದರೂ ಕೂಡ, ಆ ಯೋಗನಿಷ್ಠೆಯನ್ನಿಟ್ಟು ಪರಮಾತ್ಮನಿಂದ ಕಾರ್ಯವನ್ನು ನೆರವೇರಿಸಿದರೂ ಕೂಡ, ಪರಮಾತ್ಮನ ಕಾರ್ಯವನ್ನು ನಾನು ನೆರವೇರಿಸಿದರೂ ಕೂಡ ಆ ಭಗವಂತನ ಸ್ವರೂಪವನ್ನು ತಿಳಿದುಕೊಳ್ಳೋದಕ್ಕೆ ನನ್ನ ಕೈಯಲ್ಲಿ ಆಗಿಲ್ಲಪ್ಪ. ನನ್ನಿಂದ ಏನು, ನಿನ್ನ ಅಣ್ಣ ತಣ್ಣಂದರಿದ್ದಾರಲ್ಲ ಸನಕ ಸನಂದನಾದಿಗಳು, ಅವರಿಂದನೂ ಆಗಿಲ್ಲ, ಯಾರಿಂದನೂ ಆಗಿಲ್ಲ. ಕಾರಣ ಆ ಭಗವಂತ ಕೇವಲ ಭಕ್ತಿಯಿಂದ ಮಾತ್ರ ಅರ್ಥವಾಗೋದಕ್ಕೆ ಸಾಧ್ಯ, ಇನ್ನು ಯಾವುದರಿಂದನೂ ಸಾಧ್ಯವಿಲ್ಲ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ನತೋಸ್ಯಹಂ ತ್ವಚ್ಚರಣಂ ಸಮೀಯಶಾಂ ಭವಚ್ಚಿದಂ ಸ್ವಸ್ಥೇನಂ ಸುಮಂಗಲಂ ಯೋಹ್ಯಾತ್ಮ ಮಾಯಾ ವಿಭವಂ ಸ್ಮಪರ್ಯಗಾದ್ ಯಥಾ ನಭಸ್ವಾಂತ ಮಥಾಪರೇ ತತಃ ಅಂತ ಹೇಳಿ ಹೇಳ್ತಾನೆ. ಹಾಗಂದರೆ ನಾನು ಆ ಭಗವಂತನ ಚರಣಾರವಿಂದಗಳಿಗೆ ನಮಸ್ಕಾರ ಮಾಡಿಕೊಂಡೇ ಕಾಲ ಕಳೀತೇನಪ್ಪ, ಅವನಿಗೇ ಶರಣವಾಗಿದ್ದೇನೆ. ಕೇವಲ ಅವನೇ ಈ ಭವಸಾಗರವನ್ನು ದಾಟಿಸುವಂತಹವನು, ಬೇರೆ ಯಾರ ಕೈಯಿಂದಲೂ ಇಲ್ಲ. ಆಕಾಶಕ್ಕೆ ಮಿತಿ ಏನು ಅಂದರೆ ಮಿತಿಯೇ ಇಲ್ಲ. ಅದೇ ರೀತಿಯಲ್ಲಿ ಈ ಭಗವಂತನಿಗೂ ಮಿತಿ ಇಲ್ಲ. ಆಕಾಶಕ್ಕೆ ತದ ಅದರ ಅಂತ್ಯ ಎಲ್ಲಿ ಅನಂತತೆ ತಿಳಿಯದೇ ಇರುವ ರೀತಿಯಲ್ಲಿ ಈ ಭಗವಂತನಿಗೂ ಕೂಡ ಅವನ ವಿಸ್ತಾರವೇ ಗೊತ್ತಿಲ್ಲ, ಭಗವಂತನಿಗೂ ಗೊತ್ತಿಲ್ಲ ಅವನ ವಿಸ್ತಾರ ಎಷ್ಟಿದೆ ಅಂತ ಹೇಳಿ ಅಂತಹ ಒಂದು ಅದ್ಭುತವಾದಂತಹ ಅವನ ಗುಣಗಳು, ಅವನ ಶಕ್ತಿ ಆ ರೀತಿಯದು ಅಂತ ಹೇಳಿ ಹೇಳ್ತಾರೆ. ಇನ್ನು ಯಸ್ಯಾವತಾರ ಕರ್ಮಾಣಿ ಗಾಯಂತಿ ಹೃಸ್ಮದಾದಯ ನಯ ನಯಂ ವಿದಂತಿ ತತ್ವೇನ ತಸ್ಮೈ ಭಗವತೆ ನಮಃ. ಆ ಭಗವಂತನನ್ನು ನಾವು ಹಾಡಬಹುದು, ಹೊಗಳಬಹುದು, ಕೀರ್ತಿಸಬಹುದು. ಅದು ಬಿಟ್ಟರೆ ತತ್ವಶಃ ಆ ಭಗವಂತನನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಯಾರ ಕೈಲಲ್ಲೂ ಆಗೋದಿಲ್ಲ. ಆದ್ದರಿಂದ ಅವನನ್ನು ನಾವು ಹಾಡಬಹುದಷ್ಟೇ, ಹಾಡಬಹುದು, ಹೊಗಳಬಹುದು, ಅಷ್ಟಲ್ಲದೆ ಅವನನ್ನು ತಿಳಿದುಕೊಳ್ಳತಕ್ಕಂತಹ ಶಕ್ತಿ ನಮಗೆ ಇಲ್ಲ. ಅಂತಹ ಭಗವಂತನಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ ಅಂತ ಹೇಳಿ ಹೇಳ್ತೇನೆ. ಈ ಜನ್ಮದಲ್ಲಿ ಆದ ಈ ಆದಿಪುರುಷನ, ಇವನು ಆದಿಪುರುಷ, ಈ ಭಗವಂತ ಎಲ್ಲ ಕಲ್ಪಗಳಲ್ಲಿಯೂ ಬರ್ತಾನೆ. ತನ್ನನ್ನು ಆತ್ಮದಿಂದ, ತನ್ನದೇ ಆದಂತಹ ಆತ್ಮದಿಂದ ತಾನು ಸೃಷ್ಟಿಯನ್ನು ಮಾಡಿಕೊಳ್ಳುತ್ತಾನೆ. ಇನ್ನು ಅವನಿಂದಲೇ ಎಲ್ಲರೂ ಸೃಷ್ಟಿಯಾಗ್ತಾರೆ. ಈಗ ದಕ್ಷ, ನಾನು, ಅವನು ಒಂದು ಕಡೆಯಿಂದ ಹೇಳಿಕೊಂಡು ಬರ್ತಾರೆ, ನಾನು ಸೃಷ್ಟಿಯಾದೆ, ನನ್ನಿಂದ ಮುಂದಕ್ಕೆ ಶಂಕರ, ಶಂಕರ ಸೃಷ್ಟಿಯಾದ, ಯಜ್ಞಪುರುಷರು ಸೃಷ್ಟಿಯಾದರು, ಮನುಗಳು ಸೃಷ್ಟಿಯಾದರು, ದಕ್ಷ ಪ್ರಜಾಪತಿಗಳು, ಮತ್ತು ಸ್ವರ್ಗಾಧಿಪತಿಗಳು, ಅಧಿಪತಿಗಳು, ನರಪತಿಗಳು, ಗಂಧರ್ವರು, ಯಕ್ಷರು, ಕಿನ್ನರರು, ಲೋಕಪಾಲಕರು, ದೈತ್ಯರು, ಯಕ್ಷರು, ರಾಕ್ಷಸರು, ಸರ್ಪನಾಗರು, ಭೂತ ಪ್ರೇತ ಪಿಶಾಚಾದಿಗಳು, ಕೂಷ್ಮಾಂಡ ಜಾತಿಯವರು, ಮೃಗಗಳು, ಪಕ್ಷಿಗಳು, ಜಗಜ್ಜಂತುಗಳು, ಇಂದ್ರ ಇಂದ್ರಿಯ ಬಲಗಳು, ಮನೋಬಲ, ಶರೀರಬಲ, ರೂಪಗಳು ಎಲ್ಲವೂ ಕೂಡ ಭಗವಂತನ ಅಧೀನದಲ್ಲಿ ಇದೆಪ್ಪ. ಎಲ್ಲವೂ ಅವನದೇ, ನಮ್ಮದು ಅನ್ನತಕ್ಕಂತಹದ್ದು ಏನೂ ಇಲ್ಲ ಅಂತ ಹೇಳಿ ಬ್ರಹ್ಮ ಹೇಳ್ತಾನೆ. ಈ ಹೇಳುವಾಗ ಆ ಭಗವಂತನ ಗುಣಗಳನ್ನು ಏನಪ್ಪ ವರ್ಣನೆ ಮಾಡಬಹುದು ಅಂತ ಅಂದರೆ, ಇಡೀ ಪ್ರಪಂಚದಲ್ಲಿ ಇರತಕ್ಕಂತಹ ಆ ಧೂಳಿನ ಕಣಗಳನ್ನೆಲ್ಲಾದರೂ ಎಣಿಸಬಹುದು, ಆ ಪರಮಾತ್ಮನ ಗುಣಗಳನ್ನು ಎಣಿಸಲು ಎಣಿಸಿಯೇ ತೀರದು. ಅವನ ಗುಣಗಳನ್ನು ಕೀರ್ತನೆ ಮಾಡೋದು ಆದಿಶೇಷ ತನ್ನ ನೂರು ಬಾಯಿಗಳಿಂದ ತಾನು ಭಗವಂತನ ಕೀರ್ತನೆಯನ್ನು ಮಾಡ್ತಾನೇ ಇದ್ದರೂ ಕೂಡ ಅದು ಮುಗಿಯೋದಿಲ್ಲ. ಅಂತಹ ಒಂದು ವಿಶೇಷವಾದಂತಹ ಗುಣ ಅವನದು ಅಂತ ಹೇಳಿ ಹೇಳ್ತಾನೆ. ಇನ್ನು ಭಗವಂತನ ಅವತಾರಗಳು, ಇದುವರೆಗೆ ನಾವು ಯಾವ ಯಾವ ಅವತಾರಗಳನ್ನು ಹೇಳಿದ್ವಿ? ಬ್ರಹ್ಮನ ಬ್ರಹ್ಮ ಹುಟ್ಟುವವರೆಗೆ ಹೇಳಿದ್ವಿ. ಅಲ್ಲಿಂದ ಮುಂದಿನ ಉದ್ದೇಶ, ಮುಖ್ಯ ಉದ್ದೇಶ ಪರಮಾತ್ಮನ ಸೃಷ್ಟಿಯಲ್ಲಿ ಪ್ರಜೆಗಳ ಸೃಷ್ಟಿಯಾಗಬೇಕು. ಸಸ್ಯಗಳು, ಗಿಡಗಳು, ಲತೆಗಳು ಎಲ್ಲವನ್ನ ಸೃಷ್ಟಿ ಮಾಡಿದರೂ ಇನ್ನು ಪ್ರಜೆಗಳು ಇಲ್ಲ. ಈ ಪ್ರಜೆಗಳ ಉತ್ಪತ್ತಿ ಸೃಷ್ಟಿ ಹೇಗೆ ಆಗ್ತದೆ ಅಂತ ಹೇಳಿ ನಾವು ಸ್ವಲ್ಪ ನೋಡುವುದಾದರೆ, ಪರಮಾತ್ಮನನ್ನು ಬ್ರಹ್ಮ ತಪಸ್ಸು ಮಾಡ್ತಾನೆ. ಪರಮಾತ್ಮ ನೀನು ಸೃಷ್ಟಿ ಕಾರ್ಯವನ್ನು ನೆರವೇರಿಸು ಅಂತ ಹೇಳಿ ಅವನಿಗೆ ಹೇಳಿದ. ಸೃಷ್ಟಿ ಕಾರ್ಯವನ್ನು ನೆರವೇರಿಸು ಅಂದಾಗ ಬ್ರಹ್ಮಮಾನಸ ಪುತ್ರರಾಗಿ ಸನಕ ಸನಂದನಾದಿ ನಾಲ್ಕು ಜನ, ಸನಕ, ಸನಂದನ, ಸನತ್ಕುಮಾರ, ಸನತ್ಸುಜಾತ ಅಂತ ಹೇಳಿ ನಾಲ್ಕು ಜನರನ್ನು ಸೃಷ್ಟಿ ಮಾಡ್ತಾರೆ. ಸೃಷ್ಟಿ ಮಾಡಿಬಿಟ್ಟು, ಅಪ್ಪ ನೀವು ಪ್ರಜಾ ಸೃಷ್ಟಿಯ ಕಾರ್ಯದಲ್ಲಿ ನೀವು ಮುಂದುವರಿಯಿರಿ ಅಂತ ಹೇಳಿದಾಗ ಆ ಸನಕ ಸನಂದನಾದಿಗಳು ಅವರು ಊರ್ಧ್ವರೇತಸ್ಕರು, ಅವರಿಗೆ ಸೃಷ್ಟಿಯಲ್ಲಿ ಯಾವ ಆಸಕ್ತಿಯೂ ಇಲ್ಲ. ನಾವು ಈ ಸಂಸಾರದ ಜಂಜಾಟದಲ್ಲಿ ಬೀಳುವ ಇಷ್ಟ ಇಲ್ಲ, ಹಾಗಾಗಿ ನಾವು ಈ ಕೆಲಸವನ್ನು ಮಾಡಲಾರವು, ನಾವು ಭಗವಂತನ ಧ್ಯಾನದಲ್ಲಿಯೇ ಕಾಲ ಕಳೀಬೇಕು ಅಂತ ಹೇಳಿ ಅವರು ಬ್ರಹ್ಮದೇವ ಹೇಳಿದ್ದನ್ನು ನಿರಾಕರಣೆ ಮಾಡಿಬಿಡ್ತಾರೆ. ಅದನ್ನು ನಾವು ಮಾಡೋದಿಲ್ಲ ಅಂತ ಹೇಳಿ ಹೇಳಿಬಿಡ್ತಾರೆ. ಅದಕ್ಕೆ ಬಹಳ ಕೋಪ ಬಂದುಬಿಡ್ತದೆ. ನನ್ನ ಮಾತನ್ನು ಇವರು ನಿರಾಕರಿಸಿದರಲ್ಲ ಅಂತ ಕೋಪ ಮಾಡಿಕೊಂಡು ಮುಖವನ್ನು ಗಂಟಿಕ್ಕಿತಾರೆ ಗಂಟಿಕ್ಕುತ್ತಾರಂತೆ. ಗಂಟಿಕ್ಕಿದಾಗ ಅಲ್ಲಿ ಆ ಹುಬ್ಬನ್ನು ಗಂಟು ಹಾಕಿದಾಗ ತಕ್ಷಣ ಬಂದವನೇ ರುದ್ರನಂತೆ. ಎದರೋದಿ ತದ್ರುದ್ರಸ್ಯ ರುದ್ರತ್ವಂ ಅಂತ ಹೇಳ್ತಾನೆ. ಹುಟ್ಟುತ್ತಾನೆ, ಅತ್ತುಕೊಂಡು ಬರ್ತಾನಂತೆ. ಅವನು ಬರ್ತಾನೆ, ಕೇಳ್ತಾನೆ, ಅಪ್ಪ ನನಗೊಂದು ಹೆಸರಿಡು, ನನಗೊಂದು ಕರ್ತವ್ಯವನ್ನು ಕೊಡು, ಕೆಲಸವನ್ನು ಕೊಡು, ನಾನು ಏನು ಮಾಡಬೇಕು ಹೇಳು ಅಂತ ಹೇಳಿ ಹೇಳ್ತಾನೆ. ಅವನಿಗೆ ಅನೇಕವಾದಂತಹ ಹೆಸರುಗಳನ್ನು ಇಡ್ತಾರೆ. ಇಟ್ಟು, ಅಪ್ಪ ಸೃಷ್ಟಿಯನ್ನು ಮುಂದುವರಿಸು ಹೋಗು ನೀನು ಅಂತ ಹೇಳಿ ಹೇಳಿ ಕಳಿಸ್ತಾನೆ. ಈಗ ಬ್ರಹ್ಮದೇವನಿಗೆ ಇರತಕ್ಕಂತಹ ಒಂದೇ ಕೆಲಸ ಏನಪ್ಪ ಅಂತಂದರೆ ಸೃಷ್ಟಿಯನ್ನು ಮಾಡುವುದೇ ಒಂದು ಮುಖ್ಯ ಕರ್ತವ್ಯ, ಭಗವಂತ ಶ್ರೀಮನ್ನಾರಾಯಣ ವಹಿಸಿರ್ತಕ್ಕಂತಹ ಕೆಲಸ. ಆ ಕೆಲಸವನ್ನು ಮಾಡಬೇಕು, ಹೋಗಪ್ಪ ಮಾಡು ಅಂತ ಹೇಳಿ ಹೇಳ್ದ. ಸಂತೋಷವಾಗಿ ಹೊರಟು ಹೋದ. ಹೋದರೆ ತಾನು ಸೃಷ್ಟಿಯನ್ನು ಮಾಡ್ತಾನೆ. ಸೃಷ್ಟಿ ಮಾಡಿದ್ದೆಲ್ಲ ಯಾರನ್ನ? ಭೂತ ಪ್ರೇತ ಪಿಶಾಚಾದಿಗಳನ್ನು ಸೃಷ್ಟಿ ಮಾಡಿದ.
ಭೂತ ಪ್ರೇತ ಪಿಶಾಚಾದಿಗಳನ್ನು ಯಾವಾಗ ಸೃಷ್ಟಿ ಮಾಡಿದ ರುದ್ರ ಬ್ರಹ್ಮ, ಅಪ್ಪ ನೀನು ಮಾಡಿದ ಸೃಷ್ಟಿ ಸಾಕು, ಇದನ್ನು ನಿಲ್ಲಿಸು, ಯಾವ ಸೃಷ್ಟಿಯನ್ನು ಮಾಡಬೇಡ, ನೀನು ಆರಾಮವಾಗಿ ಜಪಸ್ಸು ಜಪವನ್ನು ತಪಸ್ಸನ್ನು ಮಾಡಿಕೊಂಡಿರು ಅಂತ ಹೇಳಿ ಅದನ್ನು ನಿಲ್ಲಿಸ್ತಾನೆ. ಇನ್ನು ಚತುರ್ಮುಖ ಬ್ರಹ್ಮ ತನ್ನ ಮಾನಸ ಪುತ್ರನ ತನ್ನ ತೊಡೆಯಿಂದ ಸೃಷ್ಟಿ ಮಾಡೋದು ನಾರದರನ್ನು. ನಾರದರು ಅವನ ತೊಡೆಯಿಂದ, ಅಂದರೆ ಎಲ್ಲರೂ ಮಾನಸ ಪುತ್ರರು. ಇವಾಗ ನಮ್ಮಲ್ಲಿ ಸೃಷ್ಟಿ ಅಂದರೆ ಪುರುಷ ಸ್ತ್ರೀ ಸಂಯೋಗದಿಂದ ಆಗತಕ್ಕಂತಹ ಸೃಷ್ಟಿ ನಮ್ಮಲ್ಲಿ ಮನುಷ್ಯರಲ್ಲಿ. ಆಗ ಆದಿಪುರುಷನಾದಂತಹ ಪರಬ್ರಹ್ಮ ಮಾಡಿದ ಎಲ್ಲ ಸೃಷ್ಟಿಗಳು ಶುರುವಿನಲ್ಲಿ ಅದು ಮಾನಸ ಸೃಷ್ಟಿಗಳು. ಭಗವಂತನ ಬೇರೆ ಬೇರೆ ಅಂಗಗಳಿಂದ ಬೇರೆ ಬೇರೆ ಜನರನ್ನು ಸೃಷ್ಟಿ ಮಾಡ್ತಾನೆ. ತೊಡೆಯಿಂದ ನಾರದನನ್ನು ಸೃಷ್ಟಿ ಮಾಡ್ತಾನೆ. ಒಂದೊಂದು ಅಂಗದಿಂದ ಬೇರೆ ಬೇರೆ ಋಷಿಗಳು ಬರ್ತಾರೆ. ಹೆಬ್ಬೆಟ್ಟಿನಿಂದ ತನ್ನ ದಕ್ಷ ಹೊರಗೆ ಬರ್ತಾನೆ. ಅವನ ನೆರಳಿನಿಂದ ಕರ್ದಮ ಪ್ರಜಾಪತಿ ಬರ್ತಾನೆ. ಹೆಬ್ಬೆಟ್ಟಿನಿಂದ ದಕ್ಷ ಬರ್ತಾನೆ, ಮತ್ತು ನೆರಳಿನಿಂದ ಕರ್ದಮ ಬರ್ತಾನೆ. ಇವರೆಲ್ಲರನ್ನೂ ಕರೆದು ನೀವು ಪ್ರಜೆಗಳನ್ನು ಉತ್ಪತ್ತಿ ಮಾಡಿ ಹೋಗಿ ಅಂತ ಹೇಳಿ ಹೇಳ್ತಾನೆ. ಪ್ರಜೆಗಳನ್ನು ಸೃಷ್ಟಿ ಮಾಡೋದಕ್ಕೋಸ್ಕರ ಒಬ್ಬ ಮನುವನ್ನು ಸೃಷ್ಟಿ ಮಾಡ್ತಾನೆ. ಆಗ ಭಗವಂತ ತನ್ನನ್ನೇ ಒಂದು ಗಂಡು ಒಂದು ಹೆಣ್ಣಾಗಿ ತನ್ನ ಅಂಶದಿಂದನೇ ಒಂದು ಮನುವನ್ನು, ಅವನಿಗೆ ಸ್ವಯಂಭೂ ಮನು ಅಂತ ಹೇಳಿ ಹೆಸರು, ಮತ್ತು ಇನ್ನೊಬ್ಬಳು ಶತರೂಪ ಅನ್ನತಕ್ಕಂತಹ ಹೆಂಗಸನ್ನು ಸೃಷ್ಟಿ ಮಾಡಿ ನೀವು ಈಗ ಸೃಷ್ಟಿಯನ್ನು ಮಾಡಿ ಅಂತ ಹೇಳಿ ಹೇಳ್ತಾನೆ. ಇದನ್ನು ಈ ವಿಧಾನವನ್ನು ಮೈಥುನ ವಿಧಾನದಿಂದ ಪ್ರಜಾಸೃಷ್ಟಿ ಅಂತ ಹೇಳಿ ಹೇಳ್ತೇವೆ. ಇನ್ನು ಮನು ಸೃಷ್ಟಿ ಮಾಡಬೇಕು ಅಂತ ಹೇಳಿ ಆಲೋಚನೆಯನ್ನು ಮಾಡ್ತಾನೆ. ಅವನು ಭೂಮಿಗೆ ಬರ್ತಾನೆ. ಭೂಮಿಗೆ ಬಂದರೆ ಭೂಮಿಯೇ ಇಲ್ಲ, ಭೂಮಿಯೇ ಮುಳುಗಿ ಹೋಗ್ತಾ ಇದೆ. ಭೂಮಿ ಮುಳುಗಿ ಹೋಗ್ತಾ ಇರತಕ್ಕಂತಹ ಸಮಯದಲ್ಲಿ ಇದನ್ನು ನೋಡಿದ, ನಾನು ಎಲ್ಲಿ ಸೃಷ್ಟಿ ಮಾಡಲಿ, ಭೂಮಿಯೇ ಇಲ್ವಲ್ಲ ಅಂದ. ಬಂದ ಬ್ರಹ್ಮನಿಗೆ ಬೇಡಿಕೊಂಡ. ಬ್ರಹ್ಮ ತಾನು ತಪಸ್ಸು ಮಾಡಿದ. ಪರಮಾತ್ಮ ಶ್ರೀಮನ್ನಾರಾಯಣ ತಾನು ನಾನೇ ಬರ್ತೇನಪ್ಪ, ಭೂಮಿಯನ್ನು ಮೇಲೆ ಎತ್ತುತ್ತೇನೆ, ಮುಳುಗುತ್ತಾ ಇರತಕ್ಕಂತಹ ಭೂಮಿಯನ್ನು ಅಂತ ಹೇಳಿ ತಾನು ಯಜ್ಞಪುರುಷನಾದಂತಹ ಪರಮಾತ್ಮ ವಿಷ್ಣು ರೂಪದಲ್ಲಿ ತಾನು ಕೆಳಕ್ಕೆ ಪಾತಾಳಕ್ಕೆ ನೀರಿನಲ್ಲಿ ಮುಳುಗುತ್ತಾ ಇರ್ತದೆ, ಕೆಳಗಡೆಗೆ ಹೋಗ್ತಾನೆ. ಹೋದರೆ ಅಲ್ಲಿ ಹಿರಣ್ಯಾಕ್ಷ ತಾನು ಭೂಮಿಯನ್ನು ಪಾತಾಳಕ್ಕೆ ಒಯ್ದಿರ್ತಾನೆ. ಅವನಿಗೆ ಒಂದು ಅಹಂಕಾರ. ಎಂತಹ ಅಹಂಕಾರ ಅಂದರೆ ಯಜ್ಞವೇ ಇಲ್ಲದೇ ಇರುವ ರೀತಿಯಲ್ಲಿ ಮಾಡಿರ್ತಾನೆ. ಒಂದು ತೊಟ್ಟು ತುಪ್ಪವನ್ನು ಒಂದು ಯಜ್ಞಕ್ಕೆ ಹೂಯುವಂತಿಲ್ಲ, ಯಾರು ಯಜ್ಞವನ್ನು ಮಾಡ್ತಾ ಮಾಡುವಂತಹವರಲ್ಲ. ತಾನು ಗದೆಯನ್ನು ಇಟ್ಟುಕೊಂಡು ಹೆಗಲಿನಲ್ಲಿ ಅತ್ತ ಇತ್ತ ತಿರುಗುತ್ತಾ ನನ್ನ ಜೊತೆಯಲ್ಲಿ ಯುದ್ಧ ಮಾಡೋರು ಯಾರು, ಅಂತ ಹೇಳಿ ತಿರುಗುತ್ತಾ ಇರ್ತಾನೆ. ಅವನು ಎಲ್ಲರ ಬಳಿ ಹೋಗೋದು, ಬರ್ತೀರಾ ನನ್ನ ಜೊತೆಗೆ, ನನ್ನ ಜೊತೆ ಯುದ್ಧ ಮಾಡ್ತೀರಾ, ನನ್ನ ಜೊತೆ ಯುದ್ಧ ಮಾಡ್ತೀರಾ ಅಂತ ಕೇಳೋದು. ಸಾಗರದ ಹತ್ರ ವರುಣನ ಹತ್ರ ಹೋಗಿ ಕೇಳ್ತಾನಂತೆ, ಬಾಪ್ಪ ಯುದ್ಧಕ್ಕೆ ಬಾ ನನ್ನ ಜೊತೆಯಲ್ಲಿ ಅಂತ. ಎಲ್ಲ ಕೆರೆ ಬಾವಿಗಳೆಲ್ಲ ಬತ್ತಿ ಹೋಗಿರ್ತವೆ. ಅಂತಹ ಸಮಯದಲ್ಲಿ ವರುಣ ಹೇಳ್ತಾನಂತೆ, ನೋಡಪ್ಪ, ಪಾತಾಳದಲ್ಲಿ ನಾರಾಯಣ ಅಂತ ಒಬ್ಬ ಇದ್ದಾನೆ, ಈಗ ಅವನು ಭೂಮಿಯನ್ನು ಉದ್ಧಾರ ಮಾಡೋದಕ್ಕೆ ಅಂತ ಬಂದಿದ್ದಾನೆ, ಅವನೇ ಸರಿಯಾದ ಮನುಷ್ಯ ನಿನ್ನ ಜೊತೆಯಲ್ಲಿ ಯುದ್ಧ ಮಾಡೋದಕ್ಕೆ ಅಂತ ಹೇಳಿ ಹೇಳಿದಾಗ ಅವನು ಅವನನ್ನು ಹುಡುಕಿ ನಾರಾಯಣನನ್ನು ಹುಡುಕಿಕೊಂಡು ಹೋಗ್ತಾನೆ. ಇಬ್ಬರಲ್ಲಿಯೂ ಘೋರವಾದ ಯುದ್ಧ ನಡೀತದೆ. ಭೂಮಿ ತಾಯಿಯನ್ನು ಮೇಲಕ್ಕೆ ಎತ್ತುತ್ತಾ ಇರ್ತಾನೆ. ಆ ಸಮಯದಲ್ಲಿ ಸಂಜೆ ಆಗತ್ತೆ. ಸಂಜೆ ಆಗಿಬಿಟ್ಟರೆ, ಸೂರ್ಯಾಸ್ತಮಾನವಾಗಿಬಿಟ್ಟರೆ ರಾಕ್ಷಸರ ಶಕ್ತಿ ಇಮ್ಮಡಿಯಾಗಿ ಬಿಡ್ತದೆ. ಹಾಗಾಗಿ ದೇವತೆಗಳೆಲ್ಲ ಆತಂಕಕ್ಕೆ ಒಳಗಾಗಿ ಪರದಾಡ್ತಾ ಇರ್ತಾರೆ. ಆ ಪರದಾಡ್ತಾ ಇರತಕ್ಕಂತಹ ಸಮಯದಲ್ಲಿ ಕೋರೆದಾಡೆಯುಳ್ಳ ವರಾಹ ರೂಪದಲ್ಲಿ ಇರ್ತಕ್ಕಂತಹ ಈ ಭಗವಂತ ವಿಷ್ಣು, ಯಜ್ಞನಾಮಕ ಭಗವಂತ, ತಾನು ಅವನನ್ನು ಚುಚ್ಚಿ ಚುಚ್ಚಿ ಸಾಯಿಸಿಬಿಡ್ತಾನೆ. ಕೋರೆದಾಡೆಗಳು ಎರಡು ಇದೆ, ಹೆಸರಿಗೆ ವರಾಹ. ಆ ಆ ವರಾಹ ನಾಮಕ ಆ ಕೋರೆ ಒಂದು ಇದೆ, ದಾವಡೆ ಏನಿದೆ ಅದು ಏಕಶೃಂಗ ಅಂತ ಕೂಡ ಅವನನ್ನು ಕರೀತಾನೆ ಭಗವಂತನನ್ನು. ಹಂದಿ ಆಕಾರವಿದ್ದರೂ ಕೂಡ ಒಂದು ಕೋರೆದಾಡೆ ಇರ್ತದೆ. ಅವನು ಈ ಗೆಂಡಾಮೃಗ ಅಂತ ಏನು ಹೇಳ್ತೀವಿ, ಬಹುಶಃ ಆ ಆಕಾರವನ್ನು ಹೋಲತಕ್ಕಂತಹ ವರಾಹ ರೂಪಿಯಾದಂತಹ ಭಗವಂತ ಅವನು ಭೂಮಿಯನ್ನು ಮೇಲೆ ಎತ್ತಾನೆ. ಇನ್ನು ಅಲ್ಲಿಂದ ಮುಂದೆ ಮನು ವಂಶವನ್ನು ಉದ್ಧಾರ ಮಾಡುವ ಆಲೋಚನೆಯನ್ನು ಮಾಡ್ತಾನೆ. ಅಲ್ಲಿಂದ ಮುಂದೆ ಅವನು ವರಾಹ ಬರುವುದು ಹೇಗೆ? ಆ ಬ್ರಹ್ಮ ತಾನು ತಪಸ್ಸನ್ನು ಮಾಡ್ತಾ ಇದ್ದಾಗ ಮೂಗಿನಿಂದ ಒಂದು ಹೆಬ್ಬೆಟ್ಟಿನ ಆಕಾರದ ಒಂದು ಹುಳುವಿನ ರೀತಿಯಲ್ಲಿ ಹೊರಗೆ ಬರ್ತಾನೆ. ತಕ್ಷಣ ಆನೆಯಷ್ಟು ದೊಡ್ಡವನಾಗಿಬಿಡ್ತಾನೆ. ಅಂತಹ ವರಾಹ ಯಜ್ಞರೂಪಿ ಭಗವಂತ ಭೂಮಿಯನ್ನು ಉದ್ಧಾರ ಮಾಡ್ತಾನೆ. ಇನ್ನು ಮುಂದು ಮುಂದೆ ಮನು ವಂಶಾವಳಿಯನ್ನು ಯಾವ ರೀತಿಯಲ್ಲಿ ಬೆಳೆಸ್ತಾನೆ ಅಂತ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಜೈ ಶ್ರೀಕೃಷ್ಣ.